ಅಲ್ಲಿಗೆ ಬಂದಾಗ ಅದು ಇಲ್ಲಿಗಲ್ ಅಲ್ಲಿಗೆ ಬರ್ತಿದೆ ಅಂತ ಹೇಳಿ ಮಾಹಿತಿ ಇತ್ತು ಮತ್ತೆ ಅದಕ್ಕೆ ಅದು ಬೇರೆ ಅಂದ್ರೆ ಕಲಬೆರಕೆ ಮಾಂಸ ಇದೆ ಅಂತ ನಮಗೆ ಮಾಹಿತಿ ಇತ್ತು ಆ ಮಾಹಿತಿ ಮೇರೆಗೆ ನಾವು ಅಲ್ಲಿಗೆ ಬಂದಾಗ ಅಲ್ಲಿ ಆ ನಾವು ಬರೋದಕ್ಕೆ ಮುಂಚೆನೆ ಕೂಡ ಮಾಧ್ಯಮವೂ ಇತ್ತು ಜೊತೆಯಲ್ಲಿ ಪೊಲೀಸ್ ಕೂಡ ಅಲ್ಲೇ ಇದ್ರು ವಹಿಸೋಡೋದು ನಾವು ಬಂದಾದ್ಮೇಲೆ ಹೊಯ್ಸಳದವ್ರಿಗೆ ಸರ್ ಇದನ್ನ ಸೀಸ್ ಮಾಡ್ಕೊಳ್ಳಿ ಅಂತ ಕೇಳಿದಾಗ ನಾವು ಮಾಡೋದಕ್ಕಾಗೋದಿಲ್ಲಪ್ಪ ಒನ್ ಒನ್ ಟೂ ಫೋನ್ ಮಾಡಿ ಅಂತ ಹೇಳಿದ್ರು ನಾವು ಒನ್ ಒನ್ ಟೂ ಫೋನ್ ಮಾಡಿದೀವಿ ಒನ್ ಒನ್ ಟೂ ಪೊಲೀಸ್ನವ್ರು ಬಂದಿದ್ದಾರೆ ಅಲ್ಲಿ ಆ ಪ್ರಕ್ರಿಯೆ ನಡೀತಾ ಇರ್ಬೇಕಾದ್ರೆ ಅಬ್ದುಲ್ ರಜಾ ಏಕೆ ಹಾಕಿ ಒಂದ್ ಐದಾರು ಜನನ ಕರ್ಕೊಂಡು ಅಸೆಂಬ್ಲಿ ಆಗ್ತಾರೆ ಅಲ್ಲಿವರೆಗೂ ಯಾವ ತೊಂದರೆಯೂ ಆಗಿರ್ಲಿಲ್ಲ ಗಲಾಟೆಯೂ ಆಗಿರ್ಲಿಲ್ಲ ಅಬ್ದುಲ್ ರಜಾಕ್ ಏಕೆಕಿ ಬಂದು ಈ ಮಾಂಸ ನಮ್ದು ನಾವು ಓಪನ್ ಮಾಡಕ್ ಬಿಡಲ್ಲ ಅಂತಾನೆ ಯಾಕೆ ಬಿಡಲ್ಲ ಅದ್ರೊಳಗೆ ಏನಿದೆ ಅಂತ ಕೇಳ್ತೀವಿ ನೋಡಿ ಕಲಬೆರಕೆ ಮಾಂಸ ಇದೆ ಅಂತ ನಾವು ಈಗಾಗ್ಲೇ ಹೇಳ್ತಾ ಇರೋದು ಇಷ್ಟೆಲ್ಲ ಆದ್ಮೇಲೆ ಇಷ್ಟೆಲ್ಲ ಆದ್ಮೇಲೆ ಫುಡ್ ಇನ್ಸ್ಪೆಕ್ಟರ್ ಬಂದು ಅದೆಲ್ಲ ತಗೊಂಡೋದ್ ತಗೊಂಡು ಹೋಗ್ಬೇಕಾದ್ರೆ ನಾನು ಪೆನ್ ಡ್ರೈವ್ ಇಟ್ಕೊಂಡು ಪೆನ್ ಡ್ರೈವ್ ನನ್ನ ಹತ್ರ ಇದೆ ಈ ದಾಖಲೆ ನೀವೇನಾದ್ರೂ ಮುಚ್ಚು ಮರೆ ಮಾಡಿದ್ರೆ ಈ ತನಿಖೆಯನ್ನ ನೀವೇನಾದ್ರೂ ಸರ್ಕಾರದ ಪರವೋ ಅವನ ಪರನೋ ಯಾರೋ ಪರೋ ಎಲ್ಲ ಸೇರ್ಕೊಂಡು ಅಧಿಕಾರ ದುರ್ಬಳಕೆ ಮಾಡ್ಕೊಂಡು ಮಾಡಿದ್ರೆ ಅದಕ್ಕೆ ಬೇಕಾಗಿರೋ ದಾಖಲೆ ನನ್ನ ಹತ್ರ ಇದೆ ನಾನು ಇದನ್ನ ಮತ್ತೆ ಮಾಧ್ಯಮದ ಮುಂದೆ ಇಡ್ತೀನಿ ಅಂತ ನನ್ನ ಬಹಿರಂಗವಾಗಿ ಹೇಳಿದೆ ಅದಾದ ಸೆಕೆಂಡಿಗೆ ನನ್ನ ಎತ್ತಿ ಪೊಲೀಸರು ತಮ್ಮ ವ್ಯಾನಿಗೆ ತುಂಬಿಕೊಂಡ್ರು ಅಲ್ಲಿಂದ ಸೀದಾ ತಗೊಂಡೋಗಿ ನನ್ನ ಕಾಲ್ ಆಲ್ರೆಡಿ ಪೆಟ್ಟಾಗಿದೆ ನನ್ನ ಸೀದಾ ಕಾಟನ್ಪೇಟೆ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋದ್ರು ಕರ್ಕೊಂಡೋಗಿ ನನ್ನ ಕೈ ಕಾಲು ಜೂಮ್ ಮರ ಇಡ್ದಂಗಾಗಿತ್ತು ಎಡಗಾಲು ಸಂಪೂರ್ಣವಾಗಿ ವಾಕ್ ಮಾಡಕ್ ಆಗ್ತಿರ್ಲಿಲ್ಲ ಸರ್ ನನ್ನ ಕೈ ನಡಿಯಕ ಆಗ್ತಿಲ್ಲ ಅಂತ ಅಂದೆ ನಾಟಕ ಆಡ್ಬೇಡ ಸೂ ಮಗನೆ ಅಂತ ಹೇಳಿ ಇಳಿದು ನನ್ನ ಎತ್ಕೊಂಡು ಎಳ್ಕೊಂಡು ಹೋಗಿದ್ದು ಸರ್ ಲಿಟ್ರಲಿ ನನ್ನ ಎಳ್ಕೊಂಡು ಹೋಗಿದ್ದಾರೆ ಕರ್ಕೊಂಡಲ್ಲ ಎಳ್ಕೊಂಡು ಹೋಗಿ ಲೆಫ್ಟ್ ಸೈಡ್ ಅಲ್ಲಿ ರೈಟ್ ಗೆ ಪಕ್ಕಕ್ಕೆ ಒಂದು ಕೋಣ ಇದೆ ಅದ್ರೊಳಗೆ ಹಾಕೊಂಡು ಅದನ್ನ ಹಾಕೊಂಡು ಎದೋಳು ಮೇಲೆ ಅಂದ್ರು ಸರ್ ನನ್ನ ಕಾಲ್ ಮರಗಟ್ಟಿದೆ ನನ್ನ ಮಳೆಲಿ ನೆಂದಿದೆ ಕಾಲ್ ಹಿಡ್ಕೊಳ್ಳುತ್ತಲ್ಲ ಆ ರೀತಿ ಇಡ್ಕೊಂಡು ಮರಗಟ್ಟಿದೆ ಇದು ನನ್ನ ಕಾಲಿಗೆ ಮೊದ್ಲೇ ನರ ಏಟ್ ಆಗಿದೆ ಅದು ಫ್ರ್ಯಾಕ್ಚರ್ ಆಗಿದೆ ಹಾಗಾಗಿ ನಿಂತ್ಕೊಳಕೆ ಆಗ್ತಿಲ್ಲ ಸರ್ ಅಂತ ಅಂದೆ ನಾನು ರಾಘವೇಂದ್ರ ಸ್ವಾಮಿಗಳಿಗೆ ಮೂರು ದಿನದಿಂದ ನಾನು ವೃತ್ತದಲ್ಲಿದ್ದೆ ನನ್ನದು ಅಸ್ವಸ್ಥರಾಗಿದ್ದೀನಿ ನನಗೆ ಆಗ್ತಿಲ್ಲ ನಿಂತ್ಕೊಳಕ್ಕೆ ಅಂತ ಹೇಳಿದ್ರೆ ನನ್ನನ್ನ ಸಂಪೂರ್ಣವಾಗಿ ನನಗೆ ಅಲ್ಲಿ ಅವಾಚ್ಯ ಶಬ್ದಗಳಿಂದ ಬೈದಿದ್ದಲ್ದೆ ಬಹಳ ಕೆಟ್ಟ ಕೆಟ್ಟ ಶಬ್ದದಲ್ಲಿ ಬೈದಿದ್ದಲ್ದೆ ಟಾರ್ಚರ್ ಮಾಡೋಕೆ ಶುರು ಮಾಡಿದ್ರು ಅದಾದ್ಮೇಲೆ ಚಂದನ್ ಎ ಸಿ ಪಿ ಚಂದನ್ ಅವರು ಬರ್ತಾರೆ ಎ ಸಿ ಪಿ ಚಂದನ್ ಅವರು ಬಂದು ಏನ್ರೀ ಅವನನ್ನು ಮಲಗಿಸಿದೀರಾ ಬೋಳಿ ಮಗನ್ ಎಬ್ರಸ್ರಿ ಅಂತಾರೆ ಇವ್ರೆಲ್ರು ಸರ್ ಪುನೀತ್ ಸರ್ ಎದಳಿ ಸರ್ ಪುನೀತ್ ಸರ್ ಎದಳಿ ಸರ್ ಅಂದ್ರೆ ಏನ್ರಿ ಅವನೊಂದ್ ಸರ್ ಅಂದ್ಕೊಂಡು ಅವನಿಗೆ ಏನ್ರಿ ನೀವು ಇದ್ ಮಾಡೋದು ಎದ್ನಲ್ಸ್ರಿ ಆ ಬೋಳಿ ಮಗನ ಅಂತ ಹೇಳ್ಬಿಟ್ಟು ಎದಳ್ರಿ ಅಂತಾರೆ ನಾನು ಆಗ್ತಿಲ್ಲ ಅಂತ ಅಂದಾಗ ನನಗೆ ಗೊತ್ತು ಹೆಂಗೆ ಎದುರಿಸೋದು ಅಂತ ಹೇಳಿ ಲಾಠಿ ತಗೊಂಡು ನನಗೆ ಎಂಟು ಹೇಟುಗಳನ್ನ ಹೊಡಿತಾರೆ ಸರ್ ಎಂಟು ಹೇಟುಗಳನ್ನ ಹೊಡಿತಾರೆ ಅದಾದ್ಮೇಲೂ ಕೂಡ ನನಗೆ ಆಗ್ಲೇ ಇಲ್ಲ ಅದಾದ್ಮೇಲೆ ಜುಟ್ಟು ಮತ್ತೆ ಇದನ್ನ ಇಟ್ಕೊಂಡು ಮೇಲೆ ಮೇಲೆತ್ತಿ ನನ್ನ ಬಟ್ಟೆಯನ್ನ ಸಂಪೂರ್ಣವಾಗಿ ಬಿಚ್ಚಿ ಸರ್ ನಾನು ಆಕ್ಚುಲಿ ಅವರು ಹೇಳಿದ್ರು ಇದನ್ನ ಮಾಧ್ಯಮದ ಮುಂದೆ ಆಗುತ್ತಾ ನಿನ್ ಮರ್ಯಾದಿನೇ ಹೋಗೋದು ಅಂತ ನಾನು ಮರ್ಯಾದೆ ಹೋಗಲ್ಲ ಸರ್ ನಾನು ಒಬ್ಬ ಹಿಂದೂ ನನ್ನ ಇದ್ದೀನಿ ಮೇಲೆ ಯಾವ ಯಾವ ಹಿಂದೂ ಕಾರ್ಯಕರ್ತರ ಮೇಲೆ ಆಗಿದೆಯೋ ಅವರು ಬಹಿರಂಗವಾಗಿ ಹೇಳ್ಕೊಳೋದಕ್ಕೆ ಭಯ ಪಡ್ತಿದ್ದಾರೆ ಮರ್ಯಾದೆ ಹೋಗುತ್ತೆ ಅಂತ ಖಂಡಿತವಾಗಿಯೂ ನಮ್ ಮರ್ಯಾದೆ ಹೋಗೋದಿಲ್ಲ ಅವರು ಪೊಲೀಸು ಅವ್ರಿಗೆ ಹಕ್ಕಿದೆ ನಾವಲ್ಲಿ ಏನು ಮಾಡಕ್ಕಾಗದಂತ ನಿಸ್ಸಹಾಯಕರಾಗಿದ್ದೀವಿ ಹೋರಾಟಗಾರರು ನನ್ನ ಸಂಪೂರ್ಣ ಬಟ್ಟೆ ಬಿಚ್ಚಿ ಸರ್ ಒಂದು ನಿಮಿಷ ನನ್ನ ಸಂಪೂರ್ಣ ಬಟ್ಟೆ ಬಿಚ್ಚಿ ಹಂಡ್ರೂರ್ ಕೂಡ ಬಿಚ್ಚಿದ್ದಾರೆ ಸರ್ ಪೂರ್ತಿ ನಗ್ನವಾಗಿ ಮಾಡಿದ್ದಾರೆ ಮೂವತ್ತು ನಿಮಿಷಗಳವರೆಗೂ ನಾನು ನಗ್ನವಾಗೇತೀನಿ ಅದಾದ್ಮೇಲೆ ಪಟ್ಟೆ ಅಂತ ಹೇಳಿದ್ರು ನಾನು ಹಾಕೊಳ್ಳಲ್ಲ ಸರ್ ಅಂದೆ ಅವರೇ ನನಗೆ ಪಟ್ಟೆ ಹಾಕಿ ಕೊನೆಗೆ ಅವರೇ ನನಗೆ ಪಟ್ಟೆ ಹಾಕಿ ಸರ್ ಪೆನ್ ಡ್ರೈವ್ ಅಲ್ಲಿ ಆ ಮಾಂಸ ಎಲ್ಲಿಂದ ಬರ್ತಾ ಇತ್ತು ಹೇಗೆ ಬರ್ತಾ ಇತ್ತು ಅದು ಹೇಗೆ ಇಲ್ಲಿಗಲ್ಲ ಅನ್ನೋ ಸಂಪೂರ್ಣ ಮಾಹಿತಿ ಇತ್ತು ಅದು ಚಂದನ್ ಸರ್ ಹತ್ರ ಇತ್ತು ಅರೆಸ್ಟ್ ಮಾಡ್ಕೊಂಡು ಹೋಗ್ತು ಈಗ